ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸೀತಾರಾಮ ಕಲ್ಯಾಣದ ಒಂದು ತುಂಬಾ ರೋಚಕವಾದ ಭಾಗವನ್ನ ಆಳವಾಗಿ ನೋಡೋಣ. ಮುಖ್ಯವಾಗಿ ರಾಮನು ಸೀತಾದೇವಿಯನ್ನ ಕೈ ಹಿಡಿದ ಆ ಪ್ರಸಂಗ ಇದೆಯಲ್ಲ, ಅದ್ರ ಬಗ್ಗೆ.
ಹೌದು.
ನಮ್ಮ ಹತ್ರ ಇರೋ ಆಕರಗಳನ್ನ ನೋಡಿ ವಿಶ್ವಾಮಿತ್ರರ ಯಜ್ಞ ರಕ್ಷಣೆಯಿಂದ ಶುರುವಾಗಿ ಆಮೇಲೆ ಜನಕಪುರಿಯಲ್ಲಿ ಶಿವಧನುಸ್ಸನ್ನ ಮುರಿದು ಸೀತೆಯನ್ನ ಮದುವೆಯಾಗೋವರೆಗೂ ಆ ಘಟನೆಗಳ ಹಿಂದಿನ ಸ್ವಾರಸ್ಯ, ಅದರ ಮಹತ್ವ ಏನು ಅಂತ ತಿಳಿಯೋ ಪ್ರಯತ್ನ ಮಾಡೋಣ. ಸರಿ, ಶುರು ಮಾಡೋಣ ಅಲ್ವಾ?
ಖಂಡಿತ ಶುರು ಮಾಡೋಣ.
ಮೊದ್ಲು ಮಹರ್ಷಿ ವಿಶ್ವಾಮಿತ್ರರು. ಅವರ ಯಜ್ಞಕ್ಕೆ ರಾಕ್ಷಸರಿಂದ ತುಂಬಾ ತೊಂದರೆ ಆಗ್ತಾ ಇರುತ್ತೆ. ಮಾರೀಚ, ಸುಬಾಹು ಈ ತರದವರು.
ಹೌದು.
ಆಗ ಅವರು ಅಯೋಧ್ಯೆಗೆ ಬರ್ತಾರೆ. ದಶರಥ ಮಹಾರಾಜನ ಹತ್ರ ಯುವರಾಜರಾದ ರಾಮಲಕ್ಷ್ಮಣರನ್ನ ಸಹಾಯಕ್ಕೆ ಕಳಿಸ್ಕೊಡಿ ಅಂತ ಕೇಳ್ತಾರೆ.
ಇಲ್ಲಿ ಒಂದು ಸಹಜವಾದ ಪ್ರಶ್ನೆ ಬರುತ್ತೆ. ವಿಶ್ವಾಮಿತ್ರರು ಅಷ್ಟು ದೊಡ್ಡ ಋಷಿಗಳು, ತಪಸ್ವಿಗಳು, ಅವ್ರಿಗೆ ಆ ರಾಕ್ಷಸರನ್ನ ತಾವೇ ಶಿಕ್ಷಿಸೋಕೆ ಆಗ್ತಿರ್ಲಿಲ್ವಾ? ಯಾಕೆ ಅವರು ಚಿಕ್ಕ ಹುಡುಗರಾದ ರಾಜಕುಮಾರರ ಸಹಾಯ ಕೇಳಿದ್ರು?
ಹೌದು, ಅದು ಕೇಳಲೇಬೇಕಾದ ಪ್ರಶ್ನೆ. ಯಾಕೆ ಹಾಗ್ ಮಾಡಿದ್ರು?
ಅದಕ್ಕೆ ಕಾರಣ ಇದೆ ನೋಡಿ. ವಿಶ್ವಾಮಿತ್ರರು ಆ ಸಮಯದಲ್ಲಿ ಯಜ್ಞದ ದೀಕ್ಷೆಯಲ್ಲಿದ್ರು. ಅಂತಹ ಸಂದರ್ಭದಲ್ಲಿ ಕೋಪ ಮಾಡ್ಕೊಳ್ಳೋದು, ಶಾಪ ಕೊಡೋದು, ತಮ್ಮ ತಪಶಕ್ತಿಯನ್ನ ಆ ರೀತಿ ವ್ಯಯ ಮಾಡೋ ಹಾಗಿರ್ಲಿಲ್ಲ.
ಓ ಹಾಗಾ, ಸರಿ ಸರಿ.
ಅದಕ್ಕಿಂತ ಮುಖ್ಯವಾಗಿ ಇದು ರಾಮನ ಸಾಮರ್ಥ್ಯವನ್ನ, ಅವನ ಪರಾಕ್ರಮವನ್ನ ಲೋಕಕ್ಕೆ ತೋರಿಸಲಿಕ್ಕೆ ಒಂದು ವೇದಿಕೆ ಸಿದ್ಧ ಮಾಡ್ದಾಗಾಯ್ತು. ಅವನ ಕ್ಷತ್ರಿಯ ಧರ್ಮ, ಧರ್ಮರಕ್ಷಣೆಯ ಜವಾಬ್ದಾರಿ ಇದನ್ನೆಲ್ಲ ನೆನಪಿಸಿದಾಗೆ. ಅಲ್ಲಿ ರಾಮ ಮೊದಲು ತಾಟಕಿ ಎಂಬ ರಾಕ್ಷಸಿಯನ್ನ ಸಂಹಾರ ಮಾಡ್ತಾನೆ, ಯಜ್ಞವನ್ನ ಕಾಪಾಡ್ತಾನೆ.
ಆ ಸಹಾಯಕ್ಕೆ ಪ್ರತಿಯಾಗಿ ವಿಶ್ವಾಮಿತ್ರರು ಸುಮ್ನೆ ಕಳಿಸ್ಲಿಲ್ಲ. ರಾಮನಿಗೆ ಏನೋ ವಿಶೇಷವಾದದನ್ನ ಕೊಟ್ರು ಅಲ್ವಾ?
ಹೌದು, ಖಂಡಿತವಾಗಿ. ಅದನ್ನ ದಿವ್ಯಾಸ್ತ್ರಗಳು ಅಂತ ಕರಿತೀವಿ. ಅಂದ್ರೆ ದೈವಿಕ ಶಕ್ತಿಯುಳ್ಳ ಅಸ್ತ್ರಗಳು, ಸಾಮಾನ್ಯ ಮನುಷ್ಯರಿಗೆ ಅಥವಾ ಯೋಧರಿಗೆ ಲಭ್ಯವಿಲ್ಲದ ಆಗ್ನೇಯಾಸ್ತ್ರ, ವಾಯುವ್ಯಾಸ್ತ್ರ, ಹೀಗೆ ಹಲವಾರು ಅಸ್ತ್ರಗಳನ್ನ, ಅವುಗಳನ್ನ ಪ್ರಯೋಗಿಸುವ ಮಂತ್ರಗಳನ್ನ ಉಪದೇಶ ಮಾಡ್ತಾರೆ.
ಓಕೆ.
ಇದು ಕೇವಲ ಒಂದು ಬಹುಮಾನ ಅಲ್ಲ, ಇದು ರಾಮನ ಮುಂದಿನ ದೈವಿ ಕಾರ್ಯಕ್ಕೆ, ಅಂದ್ರೆ ರಾವಣನಂತಹ ದೊಡ್ಡ ಅಸುರಶಕ್ತಿಗಳ ವಿರುದ್ಧ ಹೋರಾಡಕ್ಕೆ ಬೇಕಾದ ಒಂದು ಸಿದ್ಧತೆ ಅಂತಾನೂ ಹೇಳಬಹುದು.
ಅಂದ್ರೆ ಇದು ಮುಂದಿನ ಘಟನೆಗಳಿಗೆ ಒಂದ್ ರೀತಿಯಲ್ಲಿ ಅಡಿಪಾಯ ಹಾಕಿದ ಹಾಗೆ.
ಖಂಡಿತವಾಗಿ. ಅವನ ಶೌರ್ಯದ ಜೊತೆಗೆ ಅವನ ದೈವಿಕ ಉದ್ದೇಶವನ್ನು ಇದು ಸೂಚಿಸುತ್ತೆ.
ಸರಿ, ಈ ಶಕ್ತಿಗಳ ಜೊತೆಗೆ ವಿಶ್ವಾಮಿತ್ರರೊಡನೆ ರಾಮಲಕ್ಷ್ಮಣರ ಪ್ರಯಾಣ ಮುಂದೆ ಸಾಗುತ್ತೆ. ಅವರು ಹೋಗೋದು ಮಿಥಿಲಾ ನಗರಕ್ಕೆ.
ಹೌದು, ಮಿಥಿಲೆಗೆ.
ಅಲ್ಲಿ ಜನಕ ಮಹಾರಾಜನ ಮಗಳು ಸೀತಾದೇವಿ.
ಹೌದು.
ಅವಳ ವಿವಾಹಕ್ಕೆ ಸ್ವಯಂವರ ಅಂತ ಏರ್ಪಾಡಾಗಿತ್ತು. ಸ್ವಯಂವರ ಅಂದ್ರೆ ವಧುವೇ ವರನನ್ನ ಆರಿಸೋದು.
ಆದ್ರೆ ಇಲ್ಲಿ ಒಂದು ಕಂಡೀಷನ್ ಇತ್ತು, ಒಂದು ಪರೀಕ್ಷೆ.
ಅದೇನು ಪರೀಕ್ಷೆ?
ಅದೇ ಈ ಇಡೀ ಪ್ರಸಂಗದ ಹೈಲೈಟ್ ಅಂತ ಹೇಳ್ಬೋದು. ಜನಕ ಮಹಾರಾಜನ ಅರಮನೆಯಲ್ಲಿ ಒಂದು ಶಿವಧನುಸ್ಸಿತ್ತು. ಪಿನಾಕ ಅಂತ ಅದರ ಹೆಸರು. ಅದು ಜನಕನ ಪೂರ್ವಜರಿಗೆ ಶಿವನೇ ಕೊಟ್ಟಿದ್ದು.
ಅದು
ಅಸಾಧಾರಣವಾದ ಬಿಲ್ಲು, ತುಂಬಾ ಭಾರಿ. ಆ ಬಿಲ್ಲನ್ನ ಎತ್ತಿ ಅದಕ್ಕೆ ಹೆದೆ ಏರಿಸ್ಬೇಕು, ಅಂದ್ರೆ ಬಾಣ ಹೂಡ್ಲಿಕ್ಕೆ ಸಿದ್ಧ ಮಾಡ್ಬೇಕು. ಇದೇ ಸವಾಲು.
ಇದನ್ನೇ ಯಾಕೆ ಸವಾಲಾಗಿಟ್ರು?
ಯಾಕಂದ್ರೆ ಆ ಶಿವಧನುಸ್ಸು ಸಾಮಾನ್ಯವಾದದ್ದಲ್ಲ, ಅದು ದೈವಿಕ ಶಕ್ತಿಯ ಪ್ರತೀಕ. ಅದನ್ನ ಎತ್ತೋಕೆ ಪ್ರಯತ್ನಪಟ್ಟು ಅದೆಷ್ಟೋ ರಾಜರು ವೀರರು ಸೋತ್ ಹೋಗಿದ್ರು. ಅದನ್ನು ಸ್ವಲ್ಪ ಕದಲಿಸಲು ಅವರಿಂದ ಆಡಿರ್ಲಿಲ್ಲ ಅಂತ ಹೇಳ್ತಾರೆ. ಓಹೋ.
ಇನ್ನು ಸೀತೆ, ಅವಳು ಅಯೋನಿಜೆ, ಅಂದ್ರೆ ತಾಯೇ ಗರ್ಭದಿಂದ ಹುಟ್ಟಿದವಳಲ್ಲ.
ಹೌದಲ್ವೇ? ಭೂಮಿಯಿಂದ ಜನಕನಿಗೆ ಸಿಕ್ಕಿದ್ದು.
ಹೌದು, ಭೂಮಿಯನ್ನ ಉಳುಮೆ ಮಾಡುವಾಗ ನೇಗಿಲಿಗೆ ಸಿಕ್ಕಿದ ಮಗು. ಹಾಗಾಗಿ ಅವಳಲ್ಲಿ ಒಂದು ದೈವಿಕ ಅಂಶ ಇತ್ತು. ಅಂಥ ದೈವಾಂಶ ಸಂಭೂತೆಗೆ ಸರಿಸಾಟಿಯಾದ ವರ ಬೇಕು ಅಂದ್ರೆ ಅವನು ಕೂಡ ಅಸಾಧಾರಣ ಪರಾಕ್ರಮಿ ಆಗಿರಬೇಕು. ಅದಕ್ಕೆ ಜನಕ ಈ ಪಣವನ್ನ ಇಟ್ಟಿದ್ದ.
ಆಗ ರಾಮ ಸಭೆಯಲ್ಲಿದ್ದ ಬೇರೆ ಯಾರಿಂದಲೂ ಸಾಧ್ಯವಾಗದ್ದನ್ನ ಮಾಡ್ತಾನೆ. ಅವನು ಆ ಬೃಹತ್ ಬಿಲ್ಲನ್ನ ಎತ್ತುತ್ತಾನೆ.
ಲೀಲಾಜಾಲವಾಗಿ ಎತ್ತುತ್ತಾನೆ. ಎಲ್ಲರೂ ಆಶ್ಚರ್ಯಚಕಿತರಾಗ್ತಾರೆ. ಬರೀ ಎತ್ತುವುದಲ್ಲ, ಅದಕ್ಕೆ ಹೆದೆ ಏರ್ಸೋಕೆ ಪ್ರಯತ್ನ ಪಟ್ಟಾಗ ಆ ಬಿಲ್ಲು ಭಯಂಕರವಾದ ಶಬ್ದದೊಂದಿಗೆ ಪಟ್ಟಂತ ಮುರಿದೇ ಹೋಗುತ್ತೆ.
ಮುರಿದು ಹೋಯ್ತಾ? ಓ!
ಹೌದು, ಅದು ಮುರಿಯುತ್ತೆ. ಇದು ಕೇವಲ ರಾಮನ ದೈಹಿಕ ಶಕ್ತಿಯ ಪ್ರದರ್ಶನ ಅಲ್ಲ, ಅದು ಅವನ ದೈವಿಕತೆಯ ಸಂಕೇತ. ವಿಷ್ಣುವಿನ ಅವತಾರ ಅನ್ನೋದಕ್ಕೆ ಸಾಕ್ಷಿ. ಸೀತೆಯನ್ನ ಒರಿಸೋಕೆ ಅವನೇ ಅರ್ಹ ಅನ್ನೋದನ್ನ ಆ ಘಟನೆ ಸಾಬೀತುಪಡಿಸುತ್ತೆ.
ಅಲ್ಲಿದ್ದ ಪರಶುರಾಮರಿಗೂ ಕೂಡ ರಾಮನ ಸಾಮರ್ಥ್ಯದ ಅರಿವಾಗುತ್ತೆ ಅಂತನೂ ಉಲ್ಲೇಖ ಇದೆ ಅಲ್ವಾ?
ಹೌದು, ಆ ಘರ್ಷಣೆಯೂ ನಡೆಯುತ್ತೆ. ಅದು ರಾಮನ ನಿಜ ಸ್ವರೂಪವನ್ನ ಇನ್ನಷ್ಟು ಸ್ಪಷ್ಟಪಡಿಸುತ್ತೆ.
ಸರಿ, ಹೀಗೆ ರಾಮ ಪರೀಕ್ಷೆಯಲ್ಲಿ ಗೆದ್ದು ಸೀತೆಯನ್ನು ವರಿಸಲು ಅರ್ಹಲಾಗ್ತಾನೆ. ಸೀತೆ ಬಗ್ಗೆ ಹೇಳಿದ್ರಿ, ಭೂಮಿಯಿಂದ ಬಂದವಳು, ಅಯೋನಿಜೆ ಅಂತ. ಆಕೆಯ ದೈವಿಕತೆ ಬಗ್ಗೆ ಇನ್ನಷ್ಟು ಹೇಳಿ.
ಖಂಡಿತ. ವಾಲ್ಮೀಕಿ ರಾಮಾಯಣ ಮತ್ತು ಇತರ ಪುರಾಣಗಳ ಪ್ರಕಾರ ಸೀತೆ ಕೇವಲ ಜನಕನ ಸಾಕುಮಗಳಲ್ಲ, ಅವಳು ಭೂದೇವಿಯ ಪುತ್ರಿ. ಅದಕ್ಕಿಂತ ಮುಖ್ಯವಾದಿ ಅವಳು ಲಕ್ಷ್ಮೀದೇವಿಯ ಅವತಾರ ಅಂತ ಪರಿಗಣಿಸಲಾಗುತ್ತೆ.
ಓ, ಹಾಗಾಗುಂಡು.
ವಿಷ್ಣು ರಾಮನಾಗಿ ಅವತರಿಸಿದಾಗ ಲಕ್ಷ್ಮೀ ಸೀತೆಯಾಗಿ ಅವತರಿಸಿದಳು. ಹಾಗಾಗಿ ಅವರ ವಿವಾಹ ಅಥವಾ ಪಾಣಿಗ್ರಹಣ,
ಪಾಣಿಗ್ರಹಣ ಅಂದ್ರೆ?
ಅಂದ್ರೆ ಕೈಯನ್ನು ಹಿಡಿಯುವುದು, ಮದುವೆಯಾಗುವುದು. ಇದು ಕೇವಲ ಇಬ್ಬರು ವ್ಯಕ್ತಿಗಳು ಒಂದಾಗುವುದಲ್ಲ, ಇದು ಒಂದು ದೈವಿಕ ಜೋಡಿಯ ಪುನರ್ಮಿಲನ. ಭೂಮಿಯಲ್ಲಿ ಧರ್ಮವನ್ನ ಮತ್ತೆ ಸ್ಥಾಪಿಸೋ ದೊಡ್ಡ ಕಾರ್ಯಕ್ಕೆ ಇದೊಂದು ಆರಂಭ, ಮುನ್ನುಡಿ ಇದ್ದಾಗೆ.
ಆಹಾ, ಹಾಗಾದ್ರೆ ಅವರ ವಿವಾಹ ಮಿಥಿಲೆಯಲ್ಲಿ ಅತ್ಯಂತ ಸಂಭ್ರಮದಿಂದ ನಡೆಯುತ್ತೆ. ಆಮೇಲೆ ಅಯೋಧ್ಯೆಗೆ ಬರ್ತಾರೆ. ಹಾಗಾದ್ರೆ ಈ ಇಡೀ ಸೀತಾ ಕಲ್ಯಾಣದ ಪ್ರಸಂಗ, ಇದರಿಂದ ನಾವು ಏನ ಮುಖ್ಯವಾಗಿ ತಿಳಿದುಕೊಳ್ಬೋದು? ಒಟ್ಟಾರೆ ಇದರ ಮಹತ್ವ ಏನು?
ನೋಡಿ, ಇದು ರಾಮನ ಜೀವನದ, ರಾಮಾಯಣದ ಕಥೆಯ ಒಂದು ಬಹಳ ಮುಖ್ಯವಾದ ಘಟ್ಟ. ಇಲ್ಲಿ ರಾಮನ ಪರಾಕ್ರಮ, ಅವನ ಧರ್ಮನಿಷ್ಠೆ, ಅವನ ದೈವಿಕ ಉದ್ದೇಶಗಳು ಎಲ್ಲವೂ ಸ್ಪಷ್ಟವಾಗಿ ಕಾಣಿಸ್ತೆ. ಹಾಗೆಯೇ ಸೀತೆಯ ದೈವಿಕ ಮೂಲ, ರಾಮನ ಜೊತೆಗಿನ ಅವಳ ಶಾಶ್ವತ ಸಂಬಂಧದ ಮಹತ್ವ ಕೂಡ ಇಲ್ಲಿ ಸ್ಥಾಪಿತವಾಗುತ್ತೆ. ಇದು ಕೇವಲ ಒಂದು ಮದುವೆಯ ಕಥೆಯಲ್ಲ. ಇದು ರಾಮಾಯಣದ ಮುಂದಿನ ಮಹಾಘಟನೆಗಳಿಗೆ, ಧರ್ಮ ಅಧರ್ಮಗಳ ನಡುವಿನ ದೊಡ್ಡ ಸಂಘರ್ಷಕ್ಕೆ ವೇದಿಕೆಯನ್ನ ಸಿದ್ಧಪಡಿಸುತ್ತೆ.
ಹೌದು, ನೀವ್ ಹೇಳಿದ್ ನಿಜ. ಈ ಘಟನೆಗಳನ್ನ ಹೀಗೆ ಜೋಡ್ಸಿ ನೋಡ್ದಾಗ ಅದರ ಆಳ ಅರ್ಥವಾಗುತ್ತೆ.
ಕೊನೆಯದಾಗಿ ಕೇಳುಗರು ಸ್ವಲ್ಪ ಯೋಚನೆ ಮಾಡಲಿಕ್ಕೆ ಒಂದು ವಿಷಯವನ್ನು ಬಿಟ್ಟು ಹೋಗೋಣ.
ಹೇಳಿ.
ರಾಮ ಆ ಶಿವಧನುಸ್ಸನ್ನು ಮುರಿದನಲ್ಲ, ಅದು ಕೇವಲ ಆ ಸಂದರ್ಭದಲ್ಲಿ ರಾಮನಿಗಿದ್ದ ಅಸಾಧಾರಣ ಶಕ್ತಿಯ ಪ್ರದರ್ಶನವಷ್ಟೇನಾ? ಅಥವಾ ಸೀತಾರಾಮರ ಮಿಲನ ಅನ್ನೋದು ಮೊದಲೇ ನಿಗದಿಯಾಗಿತ್ತು? ಆ ಧನುಸ್ಸು ಮುರಿಯೋದು ಆ ದೈವ ಸಂಕಲ್ಪದ ಒಂದು ಭಾಗವಾಗಿ ಅದು ಹಾಗೇ ಆಗ್ಲೇಬೇಕಿತ್ತ?
ಇದು ನಿಜಕ್ಕೂ ಆಲೋಚನೆಗೆ ಹಚ್ಚುವ ಪ್ರಶ್ನೆ.
ಇದರ ಬಗ್ಗೆ ನೀವೇ ಯೋಚಿಸಿ ನೋಡಿ.